ಮಲೆನಾಡಿನ ರೈತರು ಗಂಭೀರ ಸಮಸ್ಯೆ ಎದುರಿಸುತ್ತಿದ್ದಾರೆ. ಸರ್ಕಾರ ಮಂಜೂರು ಮಾಡಿ ರೈತರಿಗೆ ಹಕ್ಕುಪತ್ರ ನೀಡಿದ್ದನ್ನು ಕಾನೂನು ಬಾಹಿರ ಮಂಜೂರಾತಿ ಎಂದು ರೈತರಿಗೆ ನೋಟಿಸ್ ನೀಡಿ ರೈತರ ಹಕ್ಕುಪತ್ರ ವಜಾ ಮಾಡಲು ಉಪವಿಭಾಗಾಧಿಕಾರಿಗಳು ಕೇಸ್ ನಡೆಸುತ್ತಿದ್ದಾರೆ. ವಿದ್ಯುತ್ ಯೋಜನೆ ಅಣೆಕಟ್ಟು ಕಟ್ಟಲು ತಮ್ಮ ಭೂಮಿ ಮನೆಗಳನ್ನ ತ್ಯಾಗ ಮಾಡಿದ ಶರಾವತಿ, ತುಂಗಭದ್ರಾ, ವರಾಹಿ, ಚಕ್ರ, ಸಾವೆಹಕ್ಲು, ಅಂಬ್ಲಿಗೋಳ ಮುಳುಗಡೆ ಸಂತ್ರಸ್ತರಿಗೆ ಇದುವರೆಗೂ ಭೂಮಿ ಹಕ್ಕು ಸಿಕ್ಕಿಲ್ಲ. ಅರಣ್ಯ ಎಂದು ಇವರ ಮೇಲೆ ಕೇಸ್ ಹಾಕಲಾಗಿದೆ ಎಂದು ಹೋರಾಟ ಸಮಿತಿಯ ತೀನಾ ಶ್ರೀನಿವಾಸ್ ಆರೋಪಿಸಿದ್ದಾರೆ. ಮಾಧ್ಯಮಗಳ ಜೊತೆ ಮಾತನಾಡಿದ ಅವರು, ಶಾಸಕರು, ಸಚಿವರು, ಸಂಸದರ ವಿರುದ್ಧ ತಮ್ಮ ಆಕ್ರೋಶವನ್ನ ಹೊರಹಾಕಿದರು.
ಉಳುವವನೇ ಹೊಲದೊಡೆಯ ಜಾರಿ ತಂದರು. ಭೂಮಾಲೀಕರ ಕೈ ಕೆಳಗೆ ಗೇಣಿದಾರರಾಗಿ ದುಡಿತಾ ಶೋಷಣೆಗೊಳಗಾಗಿದ್ದಂಥವರಿಗೆ ಲಕ್ಷಾಂತರ ಜನರಿಗೆ ಭೂಮಾಲೀಕರ ಭೂಮಿಯನ್ನು ಕಿತ್ತು ದುಡಿಯಂಥವ್ರ ಕೈಲಿ ಕೊಟ್ಟರು. ಹಾಗೆ ರಾಜ್ಯದಲ್ಲಿ ಸಾಮಾಜಿಕ ನ್ಯಾಯ ತರಲಿಕ್ಕೆ ಹಾವನೂರು ಆಯೋಗದ ವರದಿಯನ್ನು ಜಾರಿ ತಂದರು. ಪ್ರಬಲ ವಿರೋಧದ ನಡುವೆನೂ ಮುಂದುವರ್ಗದವರ ವರ್ಗದವ್ರನ್ನೂ ಸಹ ಜೊತೆಲೇ ಇಟ್ಕೊಂಡು ಜಾರಿ ತರ್ತಕ್ಕಂಥ ಕೆಲಸ ಮಾಡಿದ್ರು. ಜೀತ ಪದ್ಧತಿ ತೆಗೆದ್ರು, ಮಲಹೊರ ಪದ್ಧತಿ ತೆಗೆದ್ರು, ಸ್ಟೈಫಂಡ್ರಿ ಗ್ರಾಜ್ಯುಯೇಟ್ಗಳಿಗೆ ಉದ್ಯೋಗ ಕೊಡೋಂಥ ಕೆಲಸವನ್ನ ಎಲ್ಲ ಮಾಡಿದ್ರು. ಅವರು ಶೋಷಣೆಗೊಳಗಾಗಿದ್ದ ಗೇಣಿದಾರರಿಗೆ ಮುಕ್ತಿ ಕೊಟ್ಟು ಭೂಮಿಯ ಮಾಲೀಕತ್ವ ಕೊಟ್ಟರೆ, ಇವತ್ತಿನ ಸರ್ಕಾರಗಳು ಬ್ರಿಟಿಷರು ಮಹಾರಾಜರು ನೂರು ನೂರ ಮೂವತ್ತು ವರ್ಷದ ಹಿಂದೆ ಆರ್ಡ್ರ್ ಮಾಡಿದ್ರು, ಫಾರೆಸ್ಟ್ ಅಂತ ಪ್ರಕಟಣೆ ಮಾಡಿದ್ರು.
ಇವತ್ತು
ಈಗ ಅದನ್ನ ಅರಣ್ಯ ಮಾಡಬೇಕು ಅಂತ ಹೇಳಿ ಸಾವಿರಾರು ರೈತರಿಗೆ ನೋಟಿಸ್ ಕೊಟ್ಟಿದ್ದಾರೆ.
ಒಂದು ಆಮೇಲೆ ಅಹಿಂದ ಈ ನಮ್ಮ
ನೋಟಿಸ್ ಕೊಟ್ಟು ಸರ್ಕಾರನೇ ಹಕ್ಕುಪತ್ರ ಕೊಟ್ಟಂತ ಜನರಿಗೆ ನೋಟಿಸ್ ಕೊಟ್ಟು
ಕಣ್ಣಿಗೆ
ಅವ್ರ ಮೇಲೆ ಕೇಸ್ ಹಾಕಿ ಹಕ್ಕುಪತ್ರನೇ ವಜಾ ಮಾಡಲಿಕ್ಕೆ ಇವತ್ತು ಹೊರಟಿದ್ದಾರೆ.
ಸೆನ್ಸಸ್ ಮಾಡೋದು.
ಸುಪ್ರೀಂ ಕೋರ್ಟು ಸಂವಿಧಾನ ಹೇಳಿದ ಪ್ರಕಾರ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷೆ ಆಗಬೇಕು, ಅದನ್ನು ದೇಶಾದ್ಯಂತ ನಡೆಸಬೇಕು ಅಂತ ತೀರ್ಪಿದ್ರೂ ಸಹ ಕರ್ನಾಟಕದಲ್ಲಿ ಕಾಂತರಾಜ್ ವರದಿ, ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ರೆಡಿ ಆದರೂ ಸಹ ಹತ್ತು ವರ್ಷಗಳ ಕಾಲ ಹಾಗೇ ಇಟ್ಕೊಂಡು ಅದನ್ನು ಈಗ ಅಂಕಿಅಂಶಗಳು ಹಳೇದಾಯಿತು, ಹತ್ತು ವರ್ಷ ಆಯಿತು, ಹೊಸದಾಗಿ ಮತ್ತೆ ಸರ್ವೆ ಮಾಡಬೇಕು ಅಂತ ಹೇಳಿ ಈಗ ಘೋಷಣೆ ಮಾಡಿದ್ದಾರೆ.
ಇವತ್ತು ಒಬ್ಬ ಮುಖ್ಯಮಂತ್ರಿ ಕರ್ನಾಟಕದಲ್ಲಿ ಹೇಳ್ತಾರೆ, ಆ ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನ ಮುಖ್ಯ ಕಾರ್ಯದರ್ಶಿ ಕೈ ಮೇಲೆ ಮು ಕೈಯಲ್ಲಿ ಮುಟ್ಟಬೇಡಿ ಅಂತ ಅಂದ್ರು ಒಬ್ರು ಮುಖ್ಯಮಂತ್ರಿ, ಕುಮಾರಸ್ವಾಮಿ ಅವರು ಮುಖ್ಯಮಂತ್ರಿ ಆದಾಗ. ಇನ್ನೊಬ್ಬ ಮುಖ್ಯಮಂತ್ರಿ ಯಡಿಯೂರಪ್ಪನವರು ಹೇಳ್ತಾರೆ, ನಾವು ಅಧಿಕಾರಕ್ಕೆ ಬಂದರೆ ಅದನ್ನು ಸುಟ್ಟಾಕ್ತೀವಿ ಆ ಕಾಂತರಾಜ್ ವರದಿನ ಅಂತ. ನಮ್ಮ ಈಗಿನ ಮುಖ್ಯಮಂತ್ರಿಗಳು ಹಿಂದೆ ಅಹಿಂದ ನಾಯಕರಾದವರು, ಸುಮಾರು ಹತ್ತು ಹದಿನೈದು ಸರಿ ಅವರು ಶಾಶ್ವತ ಹಿಂದುಳಿದ ವರ್ಗದ ಆಯೋಗದ ವರದಿಯನ್ನು ಜಾರಿ ತರ್ತೀವಿ ಅಂತ ಅಂದರು. ಇವತ್ತು ಅವರು ಸಹ ವಿಫಲರಾದರು. ಮೇಲ್ವರ್ಗದ ಹಿತಾಸಕ್ತಿಗೆ ಇವತ್ತು ಸಾಮಾಜಿಕ ನ್ಯಾಯ ಅನ್ನೋದು ಮೇಲ್ವರ್ಗದ ಹಿತಾಸಕ್ತಿಗಳಿಗೆ ಕರ್ನಾಟಕ ರಾಜ್ಯದಲ್ಲಿ ಬಲಿಯಾಗ್ತಾ ಇದೆ. ಹಾಗಾಗಿ ಇವತ್ತು ನಾವು ರಾಜ್ಯದಲ್ಲಿ ಅಹಿಂದ ಸಂಘಟನೆಗಳು ಹಲವಿದ್ದಾವೆ. ನಮ್ಮದು ಒಂದು ಅಹಿಂದ ಸಂಘಟನೆ ಅಂತ ಇದೆ. ರಾಜ್ಯ ಮಟ್ಟದಲ್ಲಿ ಅಹಿಂದ ಚಳವಳಿ ಅಂತ ಒಂದು ಸಂಘಟನೆ ಆರಂಭವಾಗಿದೆ. ನಮ್ಮ ಜಿಲ್ಲಾಧ್ಯಕ್ಷರಾಗಿ ಕಲ್ಲಪ್ಪನವರು ಅದಕ್ಕೆ ಜಿಲ್ಲೆಯಲ್ಲಿ ನೇಮಕ ಆಗಿದ್ದಾರೆ, ಸೊರಬದವರು ಅವರು, ಚಿತ್ರಟಹಳ್ಳಿಯವರು. ನಮ್ಮ ಹಿರಿಯರಾದಂಥ ಮೊಹಮ್ಮದ್ ಸನಾವುಲ್ಲಾ ಅವರವರು ರಾಜ್ಯದ ಕಾರ್ಯದರ್ಶಿ ಸಂಚಾಲಕರಾಗಿದ್ದಾರೆ. ನಾನು ಸಹ ರಾಜ್ಯ ಸಂಚಾಲಕನಾಗಿ ಆ ಅಹಿಂದ ಸಂಘಟನೆಗೆ ಇವತ್ತು ನೇಮಕವಾಗಿದ್ದೀನಿ. ನಮ್ಮ ಶೇಷಾದ್ರಿ ಅವರು, ಇಕ್ಬಾಲ್ ನೇತಾಜಿ, ನಮ್ಮ.